ಯಾದಗಿರಿಯಲ್ಲಿ ಸೇತುವೆ ಕುಸಿತಗೊಂಡು ಸಂಪರ್ಕ ಕಡಿತವಾಗಿದೆ. ಎಸ್, ಸೈದಾಪುರ ಮಾರ್ಗ ಮಧ್ಯದ ಪಗಲಾಪುರ ಸೇತುವೆ ಕುಸಿದಿರೋದ್ರಿಂದ ಈಗ 20ಕ್ಕೂ ಅಧಿಕ ಗ್ರಾಮಗಳಿಗೆ ಸಂಪರ್ಕ ಕಡಿತವಾಗಿದೆ. 20ಕ್ಕೂ ಅಧಿಕ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಈಗ ಬಂದಾಗಿದೆ. ಮಳೆಯಿಂದಾಗಿ ಏಕಾಏಕಿ ರಸ್ತೆ ಕುಸಿದಿದೆ. ಹೀಗಾಗಿ ಸಂಚಾರ ಕೂಡ ಬಂದಾಗಿರುವಂಥದ್ದು. ಮತ್ತೊಂದು ಕಡೆ ರಸ್ತೆಯನ್ನ ದುರಸ್ತಿಗೊಳಿಸುವಂತೆ ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ. ಹೊಸ ಸೇತುವೆ ನಿರ್ಮಿಸಿಕೊಡಲು ಜಿಲ್ಲಾಡಳಿತಕ್ಕೆ ಸಾರ್ವಜನಿಕರು ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. 20ಕ್ಕೂ ಅಧಿಕ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಇದಾಗಿತ್ತು. ಆದರೆ ಮಳೆಯಿಂದಾಗಿ ಏಕಾಏಕಿ ಕುಸಿದು ಬಿದ್ದಿದೆ. ಹೀಗಾಗಿ ಸಾರ್ವಜನಿಕರು ಹೊಸ ಸೇತುವೆಯನ್ನ ನಿರ್ಮಿಸಿಕೊಡುವಂತೆ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ನಿನ್ನೆ ಧಾರಾಕಾರ ಮಳೆಯಿಂದ ಸೇತುವೆ ಕುಸಿದು ಬಿದ್ದ ಕಾರಣದಿಂದ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಮತ್ತು ಅದಕ್ಕೆ ಕ್ರಮ ಕೈಗೊಳ್ಳಬೇಕಾಗಿದೆ ವಿನಂತಿ. ಆಮೇಲೆ ಸುಮಾರು ವರ್ಷಗಳಿಂದ ಆ ಸೇತುವೆ ನಿರ್ಲಕ್ಷ್ಯದಿಂದ, ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಸೇತುವೆ ನಿರ್ಮಾಣವಾಗಲದ ಕಾರಣ ರೈತರ ಜನರಿಗೆ ಹೋಗೋದಕ್ಕೆ ಬರೋದಕ್ಕೆ ಮತ್ತು ಶಾಲಾ ಮಕ್ಕಳಿಗೆ ಅನಾನುಕೂಲ ಇರೋದರಿಂದ ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಆ ಸೇತುವೆ ನಿರ್ಮಾಣ ಮಾಡಿ ಮತ್ತು ಸೈದಾಪುರಕ್ಕೆ ಹೋಗೋ ಗ್ರಾಮ ಹೋಗೋ ಜನರಿಗೂ ಸೌಲಭ್ಯ ಇರಲಾರ್ದ ಕಾರಣ ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಸೇತುವೆ ನಿರ್ಮಾಣ ಮಾಡಬೇಕು. ಅಕಸ್ಮಾತಾಗಿ ನಿರ್ಲಕ್ಷ್ಯತೆ ವಹಿಸಿದರೆ ಉಮೇಶ್ ಕೆ ಮುದ್ನಾಳದಿಂದ ನಾವು ಸತತವಾಗಿ ಹೋರಾಟ ಮಾಡ್ತೀವಿ ಎಂದು ತಮ್ಮಲ್ಲಿ ಆಗ್ರಹ.
ಒಳ ರಸ್ತೆ ಸುಮಾರು ಸೈದಾಪುರಕ್ಕೆ ಹೋಗ್ತಕ್ಕಂಥ ಸುಮಾರು ಹತ್ತಾರು ಹಳ್ಳಿಗೆ ಹೋಗ್ತಕ್ಕಂಥ ಈ ಸೇತುವೆ ಸಂಪರ್ಕ ಏನದಂದ್ರೆ ಪಗಲಾಪುರ ಸೇತುವೆ ಸಂಪೂರ್ಣ ಈ ಆಗಸ್ಟ್ ಮೊದಲನೇ ವಾರ ಧಾರಾಕಾರ ಮಳೆಗೆ ಸುರಿದಕ್ಕೆ ಎಲ್ಲ ಕೊಚ್ಕೊಂಡು ಹೋಗಿತ್ತು. ಮತ್ತು ಅದು ತಾತ್ಕಾಲಿಕ ರಿಪೇರಿ ಮಾಡಿದ್ರು. ಇವತ್ತು ನಿನ್ನೆ ರಾತ್ರಿಗೆ ಸುರಿದಿರ್ತಕ್ಕಂಥ ಮಳೆಗೆ ಏನದ ಪೂಲ್ಗಳನ್ನೆಲ್ಲ ಕುಸಿದು ಹೊರಗೆ ಬಂದಾಗ ಇವತ್ತು ಸಂಪೂರ್ಣ ಕುಸಿದು ಇವತ್ತು ಏನದಂದ್ರೆ ರಸ್ತೆ ಆ ಕಡೆ ಈ ಕಡೆ ಸಂಪರ್ಕ ಇರದೆ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಅದ. ಕೂಲಿ ಕಾರ್ಮಿಕರು, ಶಾಲಾ ಮಕ್ಕಳಿಗೆ ಅನನುಕೂಲ ಆಗ್ಯದ. ತಕ್ಷಣ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ತಕ್ಷಣ ತಾತ್ಕಾಲಿಕ ಸೇತುವೆ ರೆಡಿ ಮಾಡಿ.
HDFC bank smart hub व्यापार पर 1000 रुपये प्राप्त हुए।
ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವೀರೇಶ್ ರೆಡ್ಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ವೀರೇಶ್, ವರುಣನ ಆರ್ಭಟದಿಂದಾಗಿ 20ಕ್ಕೂ ಅಧಿಕ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಈಗ ಕುಸಿದು ಬಿದ್ದಿದೆ. ಈಗ ಆ ಗ್ರಾಮಸ್ಥರಿಗೆ ಓಡಾಡೋದಕ್ಕೆ ಹಾಗಿದ್ರೆ ರಸ್ತೆ ಎಲ್ಲಿದೆ ಅಂತ, ಬೇರೆ ಏನಾದರೂ ಪರ್ಯಾಯವಾಗಿ ಬೇರೆ ರಸ್ತೆಗಳಿದೆಯಾ? ಸದ್ಯಕ್ಕೀಗ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ ಹೊಸ ಸೇತುವೆ ನಿರ್ಮಿಸಿಕೊಡುವಂತೆ. ಜಿಲ್ಲಾಡಳಿತ ಏನು ಪ್ರತಿಕ್ರಿಯೆ ಕೊಟ್ಟಿದೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಹೌದು ಮಧುಮಾಲ, ಏನು ಯಾದಗಿರಿ ಜಿಲ್ಲೆಯ ಒಂದು ಸೈದಾಪುರ ಮಾರ್ಗದ ಮಧ್ಯೆ ಬರುವಂತ ಪಗಲಾಪುರ ಸೇತುವೆ ಈಗ ಏನು ಒಂದು ಮಳೆಯಿಂದ ಕುಸಿತಗೊಂಡಿರುವಂತದ್ದು. ಅಂದ್ರೆ ಕಳೆದ ಒಂದು ತಿಂಗಳ ಹಿಂದೆ ಅಷ್ಟೇ ಒಂದು ಏನು ಈ ಸೇತುವೆ ಕುಸಿತಗೊಂಡಿತ್ತು. ಆದ್ರೆ ದುರಸ್ತಿಗೊಳಿಸುವಂತ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿದ್ರು. ಆದ್ರೆ ಆ ದುರಸ್ತಿಗೊಂಡಂತ ಸೇತುವೆ ಮತ್ತೆ ಪುನಃ ಕುಸಿತಗೊಳ್ಳುವ ಮೂಲಕ ಇಲ್ಲಿನ ಏನು ಒಂದು ಸಾರ್ವಜನಿಕರಿಗೂ ಮತ್ತು ಪ್ರಯಾಣಿಕರಿಗೂ ಕೂಡ ತೀವ್ರ ಆತಂಕವನ್ನು ಕೂಡ ಉಂಟು ಮಾಡಿರುವಂತದ್ದು. ಯಾಕೆಂತಂದ್ರೆ ಇದು ಒಂದು ಹಳ್ಳಕ್ಕೆ ನಿರ್ಮಿಸಿದಂತ ಸೇತುವೆ ಈಗ ದಿಢೀರ್ನೆ ಕುಸಿತಗೊಂಡಂತ ಹಿನ್ನೆಲೆಯಲ್ಲಿ ಏನು ಸುಮಾರು 20ಕ್ಕೂ ಅಧಿಕ ಗ್ರಾಮಗಳಿಗೆ ಈಗ ರಸ್ತೆ ಸಂಪರ್ಕ ಕೂಡ ಕಡಿತಗೊಂಡು, ಅಂದ್ರೆ ಸುಮಾರು ಒಂದು 40 ಕಿಲೋಮೀಟರ್ ಅಂದ್ರೆ 3 ಕಿಲೋಮೀಟರ್ ಅಂತರದಲ್ಲಿರುವಂತ ಯಾದಗಿರಿಗೆ ಬರಬೇಕಾದಂತ ಏನು ಗ್ರಾಮಸ್ಥರಿಗೆ ಸುಮಾರು 20 ಕಿಲೋಮೀಟರ್ ಸುತ್ತು ಹಾಕಿಕೊಂಡು ಬರುವಂತ ಒಂದು ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿರುವಂತದ್ದು. ಕೂಡಲೇ ಈ ಸೇತುವೆಯನ್ನು ದುರಸ್ತಿಗೊಳಿಸಬೇಕು ಮತ್ತು ಈಗ ಏನೋ ಒಂದು ಕಾಮಗಾರಿ ಮಾಡಿದ್ದಾರೆ, ದುರಸ್ತಿ ಕಾಮಗಾರಿಯಲ್ಲಿ ಕಳಪೆ ಕಾಮಗಾರಿ ಮಾಡಿದಂತ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಒಂದು ಅವಘಡ ಸಂಭವಿಸಿದೆ ಮತ್ತು ಈ ಪ್ರಯಾಣಿಕರಿಗೂ ಕೂಡ ತುಂಬಾ ತೊಂದರೆಯಾಗಿದೆ. ತಕ್ಷಣ ದುರಸ್ತಿಗೊಳಿಸಿ ಈಗ ಅಂದ್ರೆ ಹೊಸ ನೂತನ ನಿರ್ಮಾಣ ಸೇತುವೆ ನಿರ್ಮಾಣ ಮಾಡ್ಬೇಕೆನ್ನುವಂಥದ್ದು ಇಲ್ಲಿನ ಒಂದು ನಾಗರಿಕರ ಒತ್ತಾಯವಾಗಿರುವಂತದ್ದು ಮಧುಮಲ.
ಎಸ್, thank you Veeresh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.